ನಾನು ಒಬಿಯೋ ಮೊದಲು 21 ವರ್ಷಗಳ ಶಿಕ್ಷಣ ವಾರ್ಷಿಕ ಸಿಇಎಸ್ ಸರ್ ಬಂದಿರುವ ಸಲುವಾಗಿ ಬೈ ಆದರೆ aparecies savez ನಾನು ಸುಮ್ಮನೆ ಸೊಸೊಕ್ಕೆ ನಾನು ನೀವು ಕ್ರೀಕ್ ನ ರಿಯಾಕ್ಟಿವ್ ಆಗಿದ್ದೆ ನೀವು ಮೊದಲು പഞ്ചായತಿ ಮಟ್ಟದಲ್ಲಿ 2000 ಸ್ಕೂಲರು ನೆಕ್ಸ್ಟ್ 3 4 ಇಯರ್ಸ್ ಟು ರಿಯಾಕ್ಟಿವ್ ಆಗಿರೋ ಅದ್ ಎಜುಕೇಶನ್ मिनिस्टर ಆಗಿದ್ರೆ ಅಂದ್ರೆ ಈನೇ ಎಜುಕೇಶನ್ ಅಲ್ಲಿ ಈ ಒಂದು ಬಜೆಟ್ ಗೆ ಹೊಸ and the State is <laughs> very progressive on education compared to other parts <laughs> of the country. And part of the country. part of the higher <laughs> education ministry, how can we coincide that what we can do in our own? I think that we have do of the

ಉಲ್ಲೇಖ ಮಾಡಿ ಲೋನ್ ಕೊಟ್ಟುಕೊಂಡಾ ಈ ವರ್ಷ ಕೊಡ್ತೀವಿ ಅದನ್ನ ಸಿ ಎಸ್ ಆರ್ ಪಡೆದುಕೊಂಡು ಮತ್ತು ಅರಿಂದ ಮುಖಾಂತರ ಅದು ಒಂದು ಅಂತಾರಾಷ್ಟ್ರೀಯ ಒಂದು ಮಟ್ಟಕ್ಕೆ ಅದನ್ನ ಸ್ಥಾಪನೆ ಮಾಡಿಕೊಂಡ ಬಗ್ಗೆ ಒಂದು ಅವಕಾಶ ಮಾಡಿಕೊಂಡಿದ್ದಾರೆ ನಾನು ವಿಶೇಷವಾಗಿ ತಾವು ಹೇಳಿದಂತ ವಿಚಾರದಲ್ಲಿ ಈಗ ಕಾನ್ಸೆಪ್ಟ್ ಏನಿದೆ ಒಂದು ಹೊಸ ಒಂದು ಆಯೋಗ ತರಬೇತಿ ಗ್ರಾಮೀಣ ಪ್ರಾಥಮಿಕ ಶಿಕ್ಷಣದಲ್ಲಿ ಅಂತಕ್ಕಂಥದ್ದು

ಇವತ್ತು ಮಾಡಿದ್ದಾರೆ ಇವತ್ತು ನಮ್ಮ ಸುದ್ದಿ ಧೋರಣೆಗಳ ಅಧ್ಯಕ್ಷತೆಯಲ್ಲಿ ಒಳ್ಳೆ ಒಂದು ಚರ್ಚೆಗಳಾಗ್ತಾ ಇದೆ ಸಮಾಜದಲ್ಲಿ ಎಲ್ಲಾ ವರ್ಗದ ಯಾರ್ಯಾರು ಸ್ಟೇಟ್ ಹೋಲ್ಡರ್ಸ್ ಇದ್ದಾರೆ ಎಲ್ಲರೂ ವಿಶ್ವಾಸ ಇವತ್ತು ಭವಿಷ್ಯ ನನಗೆ ನಂಬಿಕೆ ಇದೆ ನಮ್ಮ ರಾಜ್ಯಕ್ಕೆ ಹೊಸ ಒಂದು ಒಳ್ಳೆ ರಾಜ್ಯ ಶಿಕ್ಷಣ ನೀತಿಯನ್ನು ಕೊಡ್ತಾರೆ ಅದು ಪ್ರಾಥಮಿಕ ಇರಬಹುದು ಉನ್ನತ ಶಿಕ್ಷಣ ನೀತಿಯನ್ನು ಕೊಡ್ತಕ್ಕಂಥ ನಂಬಿಕೆ ಇದೆ ಎಲ್ಲಾ ರೀತಿಯಲ್ಲಿ ಸಹಕಾರ ಕೊಡ್ತಾ ಇದ್ದಾರೆ ಉನ್ನತ ಶಿಕ್ಷಣಕ್ಕೂ ಅಷ್ಟೇ ಇವತ್ತು

ಇವತ್ತೇನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಥವಾ ನಮ್ಮ ಸರಿಯಾಗಿರ್ತಕ್ಕಂಥ ಖಾಸಗಿ ಇಂಜಿನಿಯರಿಂಗ್ ಕಾಲೇಜ್ ನಾವೊಂದು ಗಂಟೆಯಾಗಿ ನಾವು ಎರಡು ನಾಯಕರು ಕೆಲಸ ಮಾಡಬೇಕು ಮಾಡ್ತಾ ಇದ್ದೀವಿ ನಮ್ಮ ಮುಖ್ಯಮಂತ್ರಿಗಳಿಗೆ ಒಂದು ವಿಶೇಷ ಅವರು ರಜೆ ಅತ್ರಿ ಮೊದಲು ಶಾಕ್ ಮಾಡಿದ್ರು ನಾವೆಲ್ಲ